ಕೆಂಗಲ್ ಆಂಜನೇಯ ದೇವಸ್ಥಾನದ ಬಿಎಂ ರಸ್ತೆಯ ಪಕ್ಕದಲ್ಲಿರುವ ಹಾಪ್ಕಾಮ್ಸ್ ಕಚೇರಿ ಆವರಣದ ಒಳಗೆ ಬಿದಿರು ಮರ ಹಾಗೂ ಇತರೆ ಬಳ್ಳಿಗಳು ವಿದ್ಯುತ್ ತಂತಿಗೆ ತಾಗುತ್ತಿರುವುದರಿಂದ ಅಪಾಯಕ್ಕೆ ಕಾದಿರುತ್ತದೆ. ಕೆಇಬಿ ಕಚೇರಿಯ ಸಿಬ್ಬಂದಿ ಅಧಿಕಾರಿಗಳು ವಿದ್ಯುತ್ ತಂತಿ ಹಾದು ಹೋಗಿರುವ ಕಡೆ ಮರಗಳ ಟೊಂಗೆ ಕತ್ತರಿಸಬೇಕು. ಮರಗಳು ವಿದ್ಯುತ್ ತಂತಿಗೆ ತಾಗುವ ಕಾರಣ ವಿದ್ಯುತ್ ಪೂರೈಕೆಯಲ್ಲಿ ವ್ಯತ್ಯಯವಾಗುತ್ತಿದೆ. ಸಾರ್ವಜನಿಕರಿಗೆ ತೊಂದರೆ ಆಗದಂತೆ ಹಾಗೂ ವಿದ್ಯುತ್ ಅವಘಡಗಳು ಸಂಭವಿಸದಂತೆ ಮುನ್ನೆಚ್ಚರಿಕೆ ಕ್ರಮ ಕೈಗೊಳ್ಳಬೇಕಿದೆ.
ಸರ್ ಕಂಪ್ಲೇಂಟ್ ಮಾಡ್ದೋ, ಸಿದ್ದರಾಜು ಸರ್ ಕಂಪ್ಲೇಂಟ್ ಮಾಡ್ದೋ, ಕರ ಲ- ಗಾಳಿ ಬೀಸಿದಾಗ ಬಗ್ಗ ಅಂತ ಹತ್ಕೋತದೆ, ಕರೆಂಟ್ ಇರೋದಿಲ್ಲ ರಾತ್ರಿ ಹೊತ್ತು. ಇಲ್ಲಿ ನೋಡಿ ಬಿದ್ರ ಮೇಲೆ ಹೇಳಲು ಹಂಗೆ ಆಯ್ತದೆ. ಏ, ನಾವೇನು ಮಾಡುವ? ಎಷ್ಟು ಸಾರಿ ಹೇಳುವ? ಬಸವರಾಜಣ್ಣ ಮೊದ್ಲಿದ್ದಾಗ ಕರೆಕ್ಟಾಗೇ ಇತ್ತು. ಈಗ ಬ- ಮಧ್ಯದಲ್ಲಿ ಯಾರು ಇದ್ರು ಅವ್ರಿಗೆ ಹೇಳಿ ಹೇಳಿ ಸಾಕಾಯ್ತು, ನಾವು ಕಂಪ್ಲೇಂಟ್ ಮಾಡಿ ಸಾಕಾಯ್ತು. ಪುನಃ ಅಣ್ಣ ನಾವು ಎಲ್ಲ ಹೇಳ್ದೆ ಯಾರು ಜಗಳ. ಈಗ ತಿರ್ಗಿ ಬಸವರಾಜಣ್ಣಗೆ ಹೇಳ್ತಾವನೆ, ಅವ್ರು ಅದೇ ಹೇಳ್ತಾವ್ರೆ, ನಾವೇನೋ ಮಾಡುವ, ಮೊದ್ಲಿದ್ದಾಗ ಮಾಡಿಸ್ಬೇಕಾಗಿತ್ತು ನೀವು ಅಂತ. ಅದು ನಮ್ಮ ದಯವಿಟ್ಟು ಅದನ್ನ ಕರೆಂಟ್ ಲೈಟ್ ಹತ್ಕೋದಂಗೆ ಮಾಡಿಸಿ ಫಸ್ಟ್. ಮರಕ್ಕೆ ಮರ ಟಚ್ ಆಗಿ ಟಚ್ ಆಗಿ ಹಂಗೆ ಹತ್ಕೋತದೆ.